ಮಾನ್ಯ ಸಭಾಧ್ಯಕ್ಷರೇ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ ಉಂಟಾಗಿರುವಂತೆ ಈ ಬಗ್ಗೆ ಮಾನ್ಯ ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳಿತೀರಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಮಾನ್ಯ ಮಂತ್ರಿಗಳು ಬಹಳ ಸವಿಸ್ತಾರವಾಗಿ ನೀವು ಹೇಳ್ತಾರ ಹೇಳಿ ಸರ್ ಎಲ್ಲ ಹೇಳ್ಬಿಡಿ ಹೇಳಿ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಶೋಕ್ ಕುಮಾರ್ ಅವರು ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ ಈ ಕೆಂಪು ಕಲ್ಲು ಲ್ಯಾಟ್ರೈಟ್ ಖನಿಜ ಏಳ್ ಟು ತ್ರೀ ಖನಿಜಾಂಶದ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಮುಖ್ಯ ಖನಿಜ ಮತ್ತು ಉಪಖನಿಜಗಳಾಗಿ ವರ್ಗೀಕೃತಗೊಳ್ಳುತ್ತದೆ ಕೆ ಎಂ ಸಿ ಆರ್ ನಿಯಮಗಳು ಹತ್ತೊಂಬತ್ತು ನೂರ ಗಣಿ ಗಣಿಗೂ ಲೈಸೆನ್ಸ್ ಕಾರ್ಯ ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷ ಆ ಉತ್ತರದಲ್ಲಿ ಯಾವುದೇ ವಿಚಾರಗಳಿಲ್ಲ ಈಗ ಮಂತ್ರಿಗಳು ಏನಾದ್ರೂ ಪ್ರಯೋಜನ ಆಗ್ತದೆ ಅಧ್ಯಕ್ಷರೇ ಇಲ್ಲ ನೀವು ಈ ಉತ್ತರ ಈಗ ನಾನು ಓದಿದ್ದೀನಿ ಅದನ್ನೇ ಅವ್ರು ಓದ್ತಾ ಇದಾರಲ್ಲ ಅಧ್ಯಕ್ಷ ನಮ್ಮ ವಿಚಾರವನ್ನು ಅಧ್ಯಕ್ಷರೇ ನನಗೆ ಬಂದಿದೆ ನಾವು ಈ ವಿಷಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿ ಸೂಚನೆ ಕೊಟ್ಟಿದ್ದೀರಿ ಈ ಉತ್ತರ ಅಲ್ದನೆ ನಾಳೆ ಅಂತಿಮವಾಗಿ ನಿರ್ಣಯ ಮಾಡುವುದರ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಕರೆಸಿ ನಿರ್ಣಯ ಮಾಡಲಾಗ್ತದೆ ಆದ್ದರಿಂದ ಈ ಉತ್ತರದ ಮುಂದಿನ ಭಾಗವಾಗಿ ನಾಳೆ ಆ ನಿರ್ಣಯ ಮಾಡೋದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರ ಕಚೇರಿ ಒಳಗೆ ಸಭೆ ಮಾಡಿ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ನಿಮಿಷ ಆಮೇಲೆ ನೀವು ಕೇಳಿ ಈಗ ಪ್ರಶ್ನೆ ಮಾತಾಡಿ ಇಲ್ಲಿಗೆ ಮಾತಾಡಿ ಹೌದು ಹೌದು ಸಭಾಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ನೋಡಿ ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ ಮತ್ತೆ ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಎನ್ನು ತೆಗೆಯುವುದನ್ನ ಸಭಾಧ್ಯಕ್ಷ ನಿಮಗೆ ಗೊತ್ತಿದೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತಗೊಂಡು ಹೋದರೆ ಅವನನ್ನು ಹಿಡಿಯುವಂಥದ್ದು ಅದರ ಮೇಲೆ ಕೇಸ್ ಹಾಕುವಂಥದ್ದು ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ ತ್ರೀ ಎ ಎಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂತಹ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟೊಡಿಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ಸುಮಾರು ಒಂಬತ್ತು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ನಮ್ಮಲ್ಲೆಲ್ಲ ಜಾಯಿಂಟ್ ಆರ್ ಟಿ ಸಿ ಇರ್ತದೆ ಸಪರೇಟ್ ಆರ್ ಟಿ ಸಿ ಬೇಕು ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು ಎನ್ ಐ ಟಿ ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ ಅದಕ್ಕೆ ಒಂದು ಟನ್ನಿಗೆ ಇನ್ನೂರ ಅರವತ್ತ ಇನ್ನೂರ ಐವತ್ತಾರು ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಎಪ್ಪತ್ತಾರು ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ತ್ರೀ ಎ ಎಲ್ಲಿ ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂತದ್ದು ಅದಕ್ಕೂ ಇದನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ ಇದನ್ನೆಲ್ಲ ಸಡಿಲಿಕೆ ಮಾಡಿ ಆರ್ ಟಿ ಸಿ ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಗರಾಗಿದ್ದಾರೆ ಒಂದು ಕಡೆಯಿಂದ ಪೊಲೀಸಿನವರ ಕಾಟ ಒಂದು ಕಡೆಯಿಂದ ನಮ್ಮ ಜ್ಞಾನ ಈ ಇಲಾಖೆಯವರೇ ಕಾಟ ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು ಅದೊಂದು ನಾಲ್ಕೈದು ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು ಆಯಿತು ಕಾನೂನುಗಳನ್ನ ತರಲಿ ನಮ್ಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ ಆದ್ರೂ ಸಡಿಲಿಕೆ ಮಾಡಬೇಕಲ್ಲ ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ ಈಗ ಒಂದು ನಾಲ್ಕೈದು ತಿಂಗಳಿಂದ ಯಾರು ಕೂಡ ಯಾರಿಗರ್ಗ ನಮ್ಮ ಏನು ಗಾರ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ ಕಾನೂನು ಮಾಡ್ತೇವೆ ಕಾನೂನು ಮಾಡ್ತೇವೆ ನಾಡಿದ್ದು ಮಾಡ್ತೇವೆ ಮೂರು ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ ಇದಕ್ಕೆ ಕಾನೂನು ಮಾಡಲಿಕ್ಕೆ ಇದನ್ನು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ ಇದನ್ನು ಯಾರು ವಿರೋಧ ಮಾಡುವಂತದ್ದು ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್ ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ ಆದರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷ ನಿಮ್ಮ ಮುಂದೆ ಹೇಳುವಂತದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ ಅದೇ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ ಓಕೆ ಮನೆ ಅಧ್ಯಕ್ಷರತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷ ನಾಳೆ ಮೀಟಿಂಗ್ ಉಂಟು ಗೊತ್ತುಂಟು ಪರಿಹಾರ ಅರ್ಥ ಮನೆ ಅಧ್ಯಕ್ಷೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಆ ಕಳೆದ ನಾಲ್ಕೈದು ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲಾ ತಾಲೂಕುಗಳು ನಿಂತಿದೆ ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ ಗಳನ್ನು ಮಾಡಿದ್ರು ಆದ್ರೆ ಫಲಪ್ರದಾರ ಆಗ್ಲಿಲ್ಲ ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳಿದ್ರು ಅಂತಂದ್ರೆ ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದಾರೆ ಅಂತಂದ್ರೆ ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ನೀವು ತ್ರೀ ಎ ಮುಖಾಂತರ ಲೀಸನ್ ಏನ್ ಕೊಡ್ತೀರಿ ಸ್ವಲ್ಪ ಸರಳೀಕೃತ ಮಾಡಿ ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಎರಡು ಪರಿಣಾಮವಾಗಿ ಯಾರೂ ಕೆಂಪು ಕಲ್ ತೆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ ಮರಳಿನ ಕುರಿತು ಅಷ್ಟೇ ಸಿಆರ್ಡ್ ನಾನ್ ಸಿಆರ್ಡ್ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನ ಪೂರೈಸಿದ್ರೆ ನಮ್ಗೆ ಏನು ಸಮಸ್ಯೆ ಇಲ್ಲ ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ ಸರ್ಕಾರ ಕೆಟ್ಟಸು ಬರ್ತಾ ಇದೆ ಇದರಿಂದ ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ ನಾನು ಸುದೀರ್ಘ ಬಳಸಲಿಕ್ಕೆ ಹೋಗಲ್ಲ ಕೆಂಪು ಕಲ್ಲು ಮರಳು ನೋಡಬೇಕಾಗಿರುವಂತದ್ದು ಗಣಿ ಇಲಾಖೆ ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರು ಆಗ್ಬಿಟ್ಟಿದೆ ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳ ಕಾಕರ್ ನಡಿಯೋದ್ ಬಿಟ್ಬಿಡಿ ಕೆಂಪು ಕಲ್ಲು ಅಂತ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರು ಆಗ್ಬಿಟ್ಟಿದೆ ಹಾಗಾಗಿ ಯಾವ ಇಲಾಖೆ ಹೆಂಗೆ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ ಮಾನ್ಯ ಗೃಹ ಸಚಿವರು ಇಲ್ಲಿದಿರಿ ನಿಮ್ಮ ಅಧಿಕಾರಿಗಳು ಹೇಳಿ ನೀವು ಬೇರೆ ಕೆಲಸ ಮಾಡಿ ಕೆಂಪು ಕಲ್ಲು ಅದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳು ಹೇಳಿ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅದನ್ ಬಿಟ್ಟು ಕೆಂಪು ಕಲ್ಲಿಕೊಂಡು ಒಂದೊಂದು ಸ್ಟೇಷನ್ ಅಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಾರಿಗಳು ನಿಂತಿದೆ ಇದು ಇದು ಪರಿಸ್ಥಿತಿ ನಿಮ್ಗೂ ಗೊತ್ತಿದೆ ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ ಹಾಗಾಗಿ ನಾಳೆ ಮೀಟಿಂಗ್ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು ನಾನು ಇಲ್ಲ ಅಂತ ಹೇಳ್ತಿಲ್ಲ ನಾನು ಅದನ್ನೇ ಹೇಳಿದೆ ಪ್ರಯತ್ನ ಮಾಡಿದ್ದಾರೆ ಪರಿಹಾರ ನಿಮಗೆ ಸೂಚಿಸ್ತೇನೆ ಅಶೋಕ್ ರೈ ಅವರಿಗೆ ಸೂಚಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದಂತೇಳಿ ನಾನು ಆಶಯ ಭಾವನೆಯನ್ನು ವ್ಯಕ್ತ ಮುಗಿಪೇ ಅಟ್ಲೀಸ್ಟ್ ಈಗ ನನ್ಗೆ ಸಾಮತೆ ಇದೆ ಅಶೋಕ್ ರೈ ಏನು ಹೇಳಿದ್ದಾರೆ ಅಂಶಗಳು ಸಾಮತೆ ಇದೆ ಹಲವಾರು ಮೀಟಿಂಗ್ ಮಾಡಿದಿರಿ ನೀವು ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೆ ಒಂದು ಫೈನಲ್ ಸ್ಟಾಪ್ ಕೊಡಿ ಅಂತ ನಮ್ಮ ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ವಸ್ತು ಸಂಸ್ಥೆಗಳು ಗೊತ್ತಿಲ್ಲ ಅವರಿಗೆ ಗೊತ್ತಿಲ್ಲದಂತ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದ್ರೆ ಅಲ್ಲಿ ಆಗುವಂತ ಅನಾಹುತಗಳು ಏನು ಅಂತ ಕೇಳ್ಕೊಂಡ್ರೆ ಅದನ್ನ ಫಸ್ಟ್ ಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂತ ಪರಿಸ್ಥಿತಿ ಬಂದಿದೆ ನಾನು ಹೇಳುವಂಥದ್ದು ಅಂತ ಕೇಳಿದ್ರೆ ಸರಿ ಒಂದು ಎರಡು ನಾಲ್ಕು ಮೀಟಿಂಗ್ ಮಾಡಿದ್ರಿ ಅದರಲ್ಲಿ ಕೂಡ ನಮ್ದು ದುಃಖ ಇದೆ ಅಧ್ಯಕ್ಷ ನೀವು ಸಭೆ ಮಾಡಿದ್ರಿ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ಕೇಳಿದ್ರೆ ನೀವು ಸಭೆ ಮಾಡಿದ್ರಲ್ಲಿ ನಮ್ಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ ತೊಂದರೆ ಇಲ್ಲ ನಾಳೆ ನಾಳೆ ಕರೆದಿದಿರಿ ಆದರೆ ಒಂದು ದಿವಸದಲ್ಲಿ ಆಗುವಂಥ ಸಮಸ್ಯೆಗಳು ಅಲ್ಲ ಈ ಕಾನೂನುಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಆ ಸಮಸ್ಯೆಗಳು ಏನು ಅಲ್ಲಿ ಕಲ್ಲು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ ಅದು ಎಷ್ಟು ಇದೆ ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ ಆದರೆ ನಾನು ಹೇಳುವಂಥದ್ದು ಅಂತಾರೆ ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು ಕಾನೂನು ಮಾಡುವಂಥ ಸಂದರ್ಭದಲ್ಲಿ ಸು ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕದಕ್ಕಿಂತ ಕೊಂಡಿದ್ದ ದೊಡ್ಡ ರೀತಿಯ ಒಂದು ಅವಸ್ಥೆ ಆಗಿದೆ ಈಗ ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಿಮ್ಮ ಕ್ರಡೈ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಕನ್ಸ್ಟ್ರಕ್ಷನ್ ಸಿಮೆಂಟ್ನ ಸೇಲ್ ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷರ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣ ಕರ್ತವ್ರು ಅಂತ ಹೇಳುವಂತ ರೀತಿಯ ಪರಿಸ್ಥಿತಿ ಬಂದ್ ಹೋಗಿದೆ ಅದಕ್ಕಾಗಿ ನಾಳೆ ಇದನ್ನ ಬಗೆರ್ಸೋಂತ ದೃಷ್ಟಿಯಲ್ಲಿ ಆಗತ್ತೋ ಇಲ್ಲ ಇಡೀ ಮೈನ್ಸ್ ಇಲಾಖೆ ಅಧಿಕಾರಿಗಳನ್ನ ನೀವು ಮಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ತಿಳ್ಕೊಂಡು ಸಭೆ ಮಾಡಿ ಅಧ್ಯಕ್ಷರೇ ನನ್ನ ಇದೇ ನಾನು ಹೇಳುದು ಬಡವರಿಗೆ ತುಂಬಾ ಕಷ್ಟ ಆಗಿದೆ ಇವತ್ತು ಆರು ತಿಂಗಳು ನಮ್ಮ ದಕ್ಷಿಣ ಕನ್ನಡ ಉಡು ಉಡುಪಿಯಲ್ಲಿ ಮಳೆ ನಿರಂತರ ಮಳೆ ಬರ್ತಾ ಇರ್ತದೆ ಅದಕ್ಕೋಸ್ಕರ ಆ ಮಳೆಯಲ್ಲಿ ಅವರು ಬದುಕಬೇಕಿದ್ರೆ ಆರು ತಿಂಗಳು ಮಳೆ ನಿಮಗೆ ಎರಡು ಮೂರು ತಿಂಗಳು ಒಂದು ಎರಡು ದಿನ ಮಳೆ ಬಂದ್ರು ಇಲ್ಲಿ ತಟ್ಕೊಳ್ಲಿಕ್ಕೆ ಆಗುದಿಲ್ಲ ಬೆಂಗಳೂರು ಸಿಟಿ ಆ ಅಂತ ಮಳೆ ಬರುವಾಗ ನಮಗೆ ಕಲ್ಲು ಮತ್ತು ಹೊಯ್ಗೆ ಅವಶ್ಯಕತೆ ಇರೋ ಆ ಬಿಲ್ಡಿಂಗ್ ಅನ್ನು ಕಲ್ಲಿನಲ್ಲೇ ಕಟ್ಟಬೇಕು ನಾವು ಮಳೆ ಕಟ್ಟುದಾದ್ರೂ ಯಾವುದಾದ್ರು ಅದಕ್ಕೋಸ್ಕರ ಈ ರೀತಿಯ ಕಾನೂನನ್ನು ಸ್ವಲ್ಪ ಸಡಿಲೀಕರಿಸಿ ಈಗಾಗಲೇ ಹೇಳಿದಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಜವಾಬ್ದಾರಿ ಇದೆ ಅದನ್ನು ಮಾತ್ರ ಮಾಡ್ಲಿ ನಮ್ಮಲ್ಲಿ ಒಂದಷ್ಟು ಕಳ್ಳರಿದ್ದಾರೆ ಅವರನ್ನು ಹಿಡಿಲಿಕ್ಕೆ ಆಗಲಿಲ್ಲ ಮನೆ ದರೋಡೆ ಮಾಡಿದ್ದಾರೆ ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ ಮತ್ತೆ ಬಸ್ಸಿನಲ್ಲಿ ಏನೋ ಪಾಕೆಟ್ ಪಿಕ್ ಪಾಕೆಟ್ ಮಾಡಿದ್ದಾರೆ ಅಂತ ಕಲ್ಲರನ್ನು ಇಡ್ಲಿಕ್ಕೆ ಪೊಲೀಸರಿಗೆ ಆಗ್ಲೇ ಇಲ್ಲ ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂತ ಲಾರಿಯನ್ನು ನಿಲ್ಲಿಸಿ ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂತ ಕೂಲಿ ಕೆಲಸದವನನ್ನು ಇಡ್ಸಿ ನಿಲ್ಲಿಸಿ ಅವನು ಮಾಡ್ತಿದ್ದ ಅಲ್ಲೂ ಅದು ನಿಲ್ಬೇಕು ಸರ್ ಅಲ್ಲ ನಾನು ಹೇಳುದು ನೋಡಿ ಈಗಾಗಲೇ ಒಂದು ಕಳ್ಳಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ ಅವನ ಕಲ್ಲಿನ ಲಾರಿಯನ್ನು ಕಳ್ಳು ಸಮೇತ ನಿಲ್ಲಿಸಿದ್ದಾರೆ ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ ಇನ್ನು ಅವನ ಎಷ್ಟು ನಷ್ಟ ಆಗ್ತದೆ ಅವನ ಹೆಂಡತಿ ಮಕ್ಕಳನ್ನು ಸಾಕ್ಬೇಡವಾ ಅದಕ್ಕೋಸ್ಕರ ಈಗ ಒಂದು ಕಾನೂನು ನಾಳೆನೆ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲ್ಲಿ ವಿನಂತಿ ಪೂರಕ ವಿನಂತಿಯನ್ನು ಮಾಡ್ತಿದ್ವಿ